ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ಗೈಸ್, ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ಬಸವನಗುಡಿಲಿದ್ದೀನಿ. ಸೊ ಏನಕ್ಕೆ ಬಂದಿದ್ದೀನಿ ಅಂದರೆ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀನಿ. ಸೊ ನೋಡ್ಬೋದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ಒಂದು 6 ವರ್ಷ ಆದಮೇಲೆ ಬರ್ತಾಯಿದ್ದೀನಿ. ನಾನು ಇಲ್ಲೇ ನ್ಯಾಷನಲ್ ಹೈಸ್ಕೂಲಲ್ಲಿ ಓದಿದ್ದು, ಆ ಓದೋ ಟೈಮಲ್ಲಿ ಹೋಗ್ತಿದ್ದೆ. ಸೊ ಬನ್ನಿ ಇವತ್ತು ಒಳಗಡೆ ಹೋಗೋಣ, ಹೇಗಿದೆ, ಏನೇನಿದೆ, ಏನೇನು ಆಟ ಆಡೋದಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಸೊ ನನ್ನ ಜೊತೆ ನನ್ನ ಫ್ರೆಂಡು ಕಾರ್ತಿಕ್ ಇದ್ದಾನೆ, ಇನ್ನೊಬ್ಬ ಬರಬೇಕು, ಅವನು ಬರ್ತಾನೆ ಆಮೇಲೆ. ಸೊ ಇವಾಗ ಒಳಗಡೆ ಹೋಗೋಣ.
ಇಲ್ಲ ಅಮ್ಮ.
ಮಿಣ ಮಿಣ,
ಗುಂಪು ಗುಂಪಲ್ಲಿ ಗೌರಿ ಗಂಗೆ,
ಹಾಂ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ,
ನೋಡೋಕೆ ಸಾಲೋದಿಲ್ಲ ಎರಡು
ಎರಡು ಎರಡು ಕಣ್ಣು ಸಾಲದಂತೆ. ಆಮೇಲೆ ಆಮೇಲೆ ಅಷ್ಟೇ ಅಂತ ಮುಗೀತು.
ಅಷ್ಟೇ.
ನಮ್ಮ ತರುಣ್ ಅಣ್ಣವರು ಬಂದವ್ರೆ, ಇವರೇ ನಮ್ಮ ತರುಣ. ಅಲ್ಲಿ ಜನ ಸಾಗರವಾಗಿದೆ. ಎಲ್ಲದು ಆಟ ಆಡೋದು ಹಾಕಿರೋದು?
ಅಲ್ಲಿ ಮುಂದೆ ಲೈಟ್.
ಓಕೆ ಬನ್ನಿ, ಅಲ್ಲಿ ಆಟ ಆಡೋದೆಲ್ಲ ಹಾಕಿದ್ದಾರೆ ಅಂತ ಹೋಗೋಣ. ನಮ್ಗೆ ಇಲ್ಲಿ ಯಾವ ಬ್ಯೂಟಿ ನೋಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ಬ್ಯೂಟಿ ನೋಡೋದಾ ಇಲ್ಲ ಈ ಥರ ಬ್ಯೂಟಿ ನೋಡೋದಾ ಗೊತ್ತಾಗ್ತಾ ಇಲ್ಲ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅಂತ ಇಲ್ಲೇ ಇದ್ದಾರೆ.
ಫ್ರೆಂಡ್ಸ್, ನೀವು ಚಿಕ್ಕವನಿದ್ದಾಗ ನ್ಯಾಷನಲ್ ಹೈಸ್ಕೂಲಲ್ಲಿ ಓದ್ತಾ
ಇವನು ಇವ್ರ ಹುಡುಗಿಗೆ ಇದನ್ನು ತಗೊಳ್ಬೇಕು ಅಂತ ನಿಂತವನಿಲ್ಲಿ. ನಾನು ಬೇಡ ಕಣೋ, ನಿಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ಬೈಯುತ್ತಾರೆ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ ನಾನು. ಇದೇನೋ ಬಟ್ಲೋ ವಾಲೆನೋ ಇದು, ಅದು ಬಟ್ಲೋ ವಾಲೆನೋ ಗೊತ್ತಾಯ್ತಾ ಇಲ್ಲ.
ಎಲ್ಲ ಜುಮ್ಕಿ ಹಾಕೊಂಡು
ಕೊಡಿ. ಸೊ ಗಾಯ್ಸ್, ಒಳಗಡೆ ದೇವಸ್ಥಾನಕ್ಕೆ ಹೋಗ್ಬೋದು. ನಮ್ಮ ಹುಡುಗ ಏನೋ ಹೇಳ್ಬೇಕಂತೆ, ಹೇಳ್ತಾನೆ, ಹೇಳಪ್ಪ.
ಚಿಕ್ಕವರಿದ್ದಾಗ ಕಡಲೆಕಾಯಿ ಪರಿಷೆಗೆ ಆಟ ಆಡ್ಕೊಂಡು ಹೋಗಿ ಬರ್ತಾ ಇದ್ವಿ.
ಹಾಂ
ಆದ್ರೆ ಈಗ ಜೀವನನೇ ನಮ್ ಜೊತೆ ಆಟ ಆಡ್ತಾ ಇದೆ.
ಹೌದು.
ಏನು ಆಗ್ತಾ ಇದೆ ಏನಾಗ್ತಾ ಇದೆ ಗೊತ್ತಿಲ್ಲ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಏನಾಗ್ತೈತೆ ಇಲ್ಲಿ, ಏನಾಗ್ತಾ ಇದೆ ಇಲ್ಲಿ? ತಾನೆ ಇಲ್ಲಿಗೆ ಅಂತ ಇಡ್ಬೇಕಮ್ಮ. ಗೈಸ್ ಇಲ್ಲಿ ಸರಿ ಇಲ್ಲ ರೂಲ್ಸು. ನಾವು ಇದ್ರಲ್ಲಿ ಆಡೋಣ ಅಂತ ಬಂದ, ಇಲ್ಲಿ ಫೋನ್ ಪೇನೇ ಇಲ್ಲ. ನಾವು ಮೂರು ಜನನು ತ್ರಿಮೂರ್ತಿಗಳು ಕ್ಯಾಶ್ ತಂದಿಲ್ಲ. ಬೇಕಾ?
ಹಾ ಹೇಳು.
ಹಾಯ್ ಹೇಳು, ಹಾಯ್ ಮಾಡು.
5 7.
ಇದ್ರಲ್ಲಿ ಆಡೋಣ ಅಂತ ಹೋಗ್ತಾ ಇದೀವಿ ಒಂದು ಗೇಮ್ಗೆ. ಪ್ಲೀಸ್. ಏನು ರೋಲ್ನೇ ಮಡಿಕೊಂಬಿಟ್ಟವ್ರಲ್ಲ.
ಲೈನಲ್ಲಿ ನಿಂತ್ಕೊ ಹಂಗೆ
ಸೊ ಗೈಸ್ ಬಂದು ಕರೆಕ್ಟಾಗಿ ಮೇಲ್ಗಡೆ ಕೂತಿದ್ದೀವಿ ಇವಾಗ, ನೋಡ್ಬೋದು. ಇದೇನು ಆಡ್ಸೋಕೆ ಮುಂಚೆನೇ ಆಡ್ತಾ ಇದಲ್ಲ ಇದು. ಸೊ ಗೈಸ್ ಸ್ಟಾರ್ಟ್ ಆಯಿತು.
ಆಟ ಆಡಿಸ್ತಾ ಇದೆ.
ಹಾಂ ಹಾಂ, ಇವನೇ ಇವನೇ ಇವನೇ, ಹಿಡ್ಕೊ ಹಿಡ್ಕೊ.
ಎಲ್ಲಿ ತರುಣ?
ತರುಣ ಹಾಯ್ ಮಾಡಂಗೆ. ಏ ತಿರ್ಗಿಸ್ತು. ಏ
ಇಲ್ಲಿ ನೋಡು, ಅಲ್ಲೇ
ತರುಣ ತರುಣ ಎಲ್ಲ ಏಯ್ ಹೊಡೆದಂಗ ಆಗತ್ ಗುರು.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಯಪ್ಪ ಪಕ್ಕದಲ್ಲಿ ಹೊಡೆದಂಗ ಆಗತ್ತೆ.
ಜಿಂಗಿ ಚಕ ಜಿಂಗಿ ಚಕ.
ಅಣ್ಣ ಸೂಪರ್. ತರುಣ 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 ತಲೆ ತಟ್ತಾ ಇದ್ಗುರು ಇವಾಗ.
ಏಯ್ ಗೊತ್ತಿತ್ತು ಗುರು, ಅವ್ರೇನೋ ಸಂಸಾರದ ಬಗ್ಗೆ ಮಾತಾಡ್ತಾರ ನೋಡಲ್ಲಿ.
ಯಾರು
ನೋಡ್ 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 ನೋಡ ನೋಡು, ಒಂದ್ಸಲ ಎಳದ್ ಬಿಡುತ್ತೆ ನೋಡು, ಅವಾಗ ಭಯ ಆಗುತ್ತೆ.
ಅಲ್ಲಿ ನೋಡ್ದಾಗ ಅಷ್ಟೇ ಏನು ಜಾಸ್ತಿ ಭಯನೇ ಆಯ್ತಾ ಇಲ್ಲ.
ನೋಡಿ ನೋಡಿ ಈ ತರ ಎಳಿತಲ್ಲ, ಅವಾಗ ಭಯ ಆಗುತ್ತೆ. ಈಗೆಲ್ಲ ಆ ಕಡೆ ಎಳಿವಾಗ ಭಯ ಆಗುತ್ತೆ.
ಇನ್ನು ಏನೋ ಏನೋ ಬೇಕು ಅಣ್ಣ, ಸಾಲ್ತಾ ಇಲ್ಲ. ಇನ್ನು ಏನೋ ಬೇಕು ಬ್ರದರ್, ಇನ್ನು ಏನೋ ಬೇಕು.
ಸಾಕಾಯ್ತು, ಇನ್ನ ಏನೋ ಬೇಕು, ಆಗ್ತಾ ಇಲ್ಲ, ಅದು ಬರ್ತಾ ಇಲ್ಲ ಅದು.
ಚಂದ ಹುಡುಗಿರ್ 108, ನನಗೆ ಇರೋದು ಒಂದೇ ಆಟೋ, ಯಾರಿಗ್ ಕೊಡೋದು ಯಾರಿಗ್ ಬಿಡೋದು.
ಹಾ ಹಾ ಕೇಳಿದ್ರ
ಕಳ್ಳ ಪಾಕೆಟ್ ಮಾಡೋ ತರ. ಸ್ವಂತಕ್ಕಿಲ್ಲದ ನಗು ಪರರಿಗೆ ಮಾರಾಟ.
ಅಂಕಲ್ ಏನೇನು ಮಾಡ್ತೀರಾ ಇದರಲ್ಲಿ?
ಬಾತು, ಕೋಳಿ, ಹೂವು, ಹಾವು, ನವಿಲು, ಸ್ಕೂಟ್ರು, ಗುಬ್ಬಚ್ಚಿ.
ಸ್ಕೂಟ್ರ್ ಮಾಡ್ತೀರಾ? ಒಂದು ಸ್ಕೂಟ್ರ್ ಮಾಡಿ.
ಮಾಡಪ್ಪ.
ಹಾಂ, ಎರಡು ಸ್ಕೂಟ್ರ್ ಮಾಡಿ ಅಣ್ಣ.
ಸ್ಕೂಟ್ರಾ? ಡ್ಯೂಕ್ ಮಾಡಿ ಅಣ್ಣ, ಡ್ಯೂಕ್ ಇಷ್ಟ ನನಗೆ, ಡ್ಯೂಕ್ ಇಷ್ಟ, ಡ್ಯೂಕ್ ಮಾಡ್ಕೊಡಿ.
ಅಣ್ಣ, ನಮ್ಮ ಹುಡುಗ ಏನೋ ಇಷ್ಟ ಅಂತ ಅದನ್ನೇ ಮಾಡಿ ಅಣ್ಣ.
ಇಲ್ಲಾಂದ್ರೆ R15 ಮಾಡಿ. R15 ಅಂತೂ ತಗೊಳ್ಳೋ ಪರಿಸ್ಥಿತಿಲಿ ಇಲ್ಲ, ಇದ್ರಲ್ಲಾರ R15 ನೋಡ್ಕೊಂಡು ತಿನ್ಕೊಳ್ಳೋಣ ಅಷ್ಟೇ.
ಅಣ್ಣ, ಎಂತ ವಿಡಿಯೋ ಮಾಡ್ತಾನೆ ನಮ್ಮ ಹುಡುಗ ಕಷ್ಟಪಟ್ಟು.
ಇನ್ನೊಂದು ಕೊಡಿ.
ಇನ್ನೊಂದು ಅದೇ ಥರ.
ಸಖತ್ತಾಯ್ತು ಬೈಕು. ಏನು ಟ್ಯಾಂಕು ಇದೆ, ಡಬಲ್ ಸೀಟು ಇದೆ, ಇಲ್ಲಿದು ಇದೆ, ಫಸ್ಟ್ ಸ್ಟೆಪ್ಪು ಇದೆ. Crazy.
BMS engineering college
Tarun ಹೆಂಗಿದ್ಯಾ
ಚೆನ್ನಾಗೈತೆ ಗುರು,
ಅಲ್ಲಿದ್ಯಾ?
ಬೈಕು?
ಸೂಪರ್. ಹೆಂಗಾರ ಮಾಡ್ಕೋಬೋದು ಬೈಕ್ ಹಂಗೆ.
ನಾವಿಲ್ಲಿ ಹೋಯ್ತಾ ಇದ್ಯಾ?
ನಿಮ್ಮ ಅಪ್ಪನಿಗೆ
ಯಾಕೆ?
ಹೇಳಿ ಫಸ್ಟು ಬೈಕ್ ತಗೋ.
ಓಕೆ ಡನ್, ಇದನ್ನಾದ್ರೂ ಬೈಕ್ ತಗೋತೀನಿ.
ನಿಮ್ಮ ಅಪ್ಪನಿಗೆ ಹೇಳು, ಬೈಕ್ ತಿಂದಿದ್ದೀನಿ ಇವತ್ತು, ನಾನು ಬೈಕ್ ಕೊಡ್ಸು ಅಂತ.
ಇಲ್ಲ ಅವನು
ಸ್ಕೂಲಲ್ಲಿ ಇದ್ದಾಗ ತಿಂತಾ ಇದ್ದಿದ್ದು ಸಖತ್ತಾಗಿದೆ ಒಂಥರ.
ಇದೀವಿ, ಹೋಗೋಣ ಒಂದ್ 10 ನಿಮಿಷ.
ಎಮ್ಮೆ ಎಮ್ಮೆ ಚಾಕ್ಲೇಟು. ಸೊ ಗೈಸ್, ಎಲ್ಲ ಆಟ ಆಡ್ದು ಕಡಲೆಕಾಯಿ ಪರಿಷೆ ಮುಗೀತು ನೋಡಿ, ಹೋಯ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಬಾಯ್. ಹಾಂ, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
ಬಾಯ್.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.